ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿ ಸುರೇಂದ್ರ ಭಟ್. ಬಂಧುಗಳೇ, ನೀವೆಲ್ಲರೂ ಪ್ರತಿಯೊಬ್ಬರೂ ಬೆಲ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಂಧುಗಳೇ, ನಿಮಗೆ ನೀವೇ ಬೆನ್ನು ತಟ್ಟಿಕೊಳ್ಳಬೇಕು. ಹೌದು ಬಂಧುಗಳೇ, ಕೆಲವೊಮ್ಮೆ ಹಾಗೆಯೇ ಆಗುತ್ತದೆ. ನಮ್ಮ ಪರಿಚಯದವರು, ಸಂಬಂಧಿಗಳು, ಆತ್ಮೀಯರು, ಸ್ನೇಹಿತರು, ಕುಟುಂಬದವರು, ಹೀಗೆ ಸಾಕಷ್ಟು ಜನ ಇರುತ್ತಾರೆ. ಆದರೆ ನಾವು ಕಷ್ಟದಲ್ಲಿದ್ದೇವೆ, ಏನೋ ಮಾಡಲು ಹೊರಟಿದ್ದೇವೆ ಎಂದಾಗ ಯಾರೂ ಜೊತೆಗೆ ಇರುವುದಿಲ್ಲ ಬಂಧುಗಳೇ. ಇದರಿಂದ ಒಬ್ಬಂಟಿತನ ಕಾಡುವುದಕ್ಕೆ ಶುರುವಾಗುತ್ತದೆ ಬಂಧುಗಳೇ. ಇಷ್ಟು ದೊಡ್ಡ ಜಗತ್ತಿನಲ್ಲಿ ನಾನೊಬ್ಬನೇ ಆಗಿಬಿಟ್ಟೆ ಎಂಬ ಭಾವನೆ ಬಂದು ಬಿಡುತ್ತದೆ ಬಂಧುಗಳೇ. ಅಂತಹ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಯಾರು ನಿಲ್ಲಬೇಕು ಗೊತ್ತಾ ಬಂಧುಗಳೇ? ಬೇರೆ ಯಾರೂ ಅಲ್ಲ ಬಂಧುಗಳೇ, ನಮಗೆ ನಾವೇ ನಿಲ್ಲಬೇಕು. ನಮ್ಮನ್ನು ನಾವೇ ಪ್ರೇರೇಪಿಸಿಕೊಳ್ಳಬೇಕು ಮತ್ತು ಗೆದ್ದಾಗ ನಮಗೆ ನಾವೇ ಬೆನ್ನು ತಟ್ಟಿಕೊಳ್ಳಬೇಕಾಗುತ್ತದೆ ಬಂಧುಗಳೇ. ಆ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಯಾರೂ ಇಲ್ಲದನ್ನು ನೋಡಿ ಬೇಸರಗೊಂಡು ಹಿಂದಕ್ಕೆ ಸರಿಯುವ ಪ್ರಯತ್ನವನ್ನು ಮನಸ್ಸು ಮಾಡಬಹುದು ಬಂಧುಗಳೇ. ಆದರೆ ಯಾರೂ ಇಲ್ಲದಿದ್ದರೂ ನಿಮ್ಮ ಜೊತೆಗೆ ನೀವು ಇದ್ದೀರಿ ಮತ್ತು ಏನೇ ಮಾಡಬೇಕಿದ್ದರೂ ಅದನ್ನು ನೀವೇ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳಿ ಬಂಧುಗಳೇ. ಹಾಗಾಗಿ ನಿಮ್ಮ ಜೊತೆಗೆ ಯಾರೇ ಇರಲಿ ಅಥವಾ ಇರದಿರಲಿ, ನೀವಂತೂ ಇರುತ್ತೀರಾ ಬಂಧುಗಳೇ. ನಿಮಗೆ ನೀವೇ ಕೊಡುವ ಧೈರ್ಯ, ಶಕ್ತಿ ಮತ್ತು ಸ್ಫೂರ್ತಿ ಬೇರೆ ಯಾರಿಂದಲೂ ಕೊಡುವುದಕ್ಕೆ ಸಾಧ್ಯವಿಲ್ಲ ಬಂಧುಗಳೇ ಎಂಬುದು ಗೊತ್ತಿರಲಿ. ಬಂಧುಗಳೇ, ನಿಮಗೆಲ್ಲರೂ ನಮಸ್ಕಾರಗಳು. ಮತ್ತೊಮ್ಮೆ ನೀವೆಲ್ಲರೂ ಬೆಲ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.